ಒಂದು ಸಾಕು, ಬೇಕಾದ್ರೆ ಮತ್ತೆ ಹಾಕ್ಸ್ಕೊಡ್ತೀನಿ. ಸ್ಕೂಲ್ಗೆ ಹೋಗಿ ಸೈನ್ ಹಾಕ್ಬಿಟ್ಟು ಹೋಗ್ತೀವಿ ನಾವು.
ಚಿತ್ರಾನ್ನನಾ?
ಸಂಪ್ರದಾಯ ಮೊಮ್ಮಗ ಒಂದು ಹಾಕಿ ಮಾಡು.
ಶ್ರೇಯುನ ಬಿಟ್ಟು ಹೊರಟ್ವಿ. ನಾನು ಶ್ರೇಯುನ ಬ್ಯಾಗೆಲ್ಲ ಹಿಡ್ಕೊಂಡಿದ್ದಲ್ಲ, ನಂದು ಮೊಬೈಲು ಬಿತ್ತು ಕೆಳಗಡೆ. ಅದು ಇದು ಹೋಗಿತ್ತು ಮೇಲ್ಗಡೆ ಸ್ಕ್ರೀನ್ ಕೂಡ, ಆದರೆ ಮೊಬೈಲು ಆನೇ ಆಗ್ತಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಅದೇ ಈಗ ಟೈಮ್ ಬಂದು 8:45 ಅಷ್ಟೇ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಶ್ರೇಯುದು ಬರ್ತಡೇ. ನನಗೆ ಒಬ್ಬರು ಬರ್ತಡೇಗೆ ವಿಶ್ ಮಾಡಿದರು ಶ್ರೇಯುಗೆ, thank you so much ಅಂತ ಹಾಕಿದ್ದೆ. ನಾವು ಇವತ್ತು ಮನೇಲಿ ಕೇಕ್ ಏನು ಕಟ್ ಮಾಡ್ತಾ ಇಲ್ಲ, ಶ್ರೇಯು ಬೇಡ ಅಂತ ಅಂದ. ಹಾಗಾಗಿ ಸ್ಕೂಲಲ್ಲೇ ಕೇಕನ್ನು ಕಟ್ ಮಾಡಿಸೋಣ ಅಂತ. ಇದೊಂಥರ ಶ್ರೇಯುದು ಹೊಸ ಥರ ಬರ್ತಡೇ ಆಗುತ್ತೆ. ವರ್ಷ ವರ್ಷ ನಾವು ಮನೇಲಿ ನಾವೇ ಕೇಕ್ ಕಟ್ ಮಾಡ್ತಾಯಿದ್ವಿ ದಿನ ಸಂಜೆ. ಈ ಸಲ ಹಾಸ್ಟೆಲಲ್ಲಿ ಮಾಡ್ತಾನೆ, ಅದ್ರ ವೀಡಿಯೋ ಕೂಡ ಇದರ ಎಂಡಿಗೆ ಹಾಕಿರ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆಯೇ ಶ್ರೇಯು ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೆ ದೋಸೆ ಅಂದರೆ ಮಸಾಲೆ ದೋಸೆ ತಿನ್ನಬೇಕು ಅಂತ ಅಂದಿದ್ದಲ್ಲ, ಹಾಗಾಗಿ ಅವನಿಗೆ ಮಸಾಲೆ ದೋಸೆ ಮಾಡಿ ಕೊಡ್ತಾಯಿದ್ದೀನಿ. ಇದು ಅಮ್ಮ ಮಾಡಿಕೊಟ್ಟಿರೋ ಖಾರ ಚಟ್ನಿ. ನಾನಿವತ್ತು ಟೆನ್ಷನ್ನಿಗೆ ಇದು ಕಡಲೆಬೇಳೆ ಬದಲು ತೊಗರಿಬೇಳೆ ಹಾಕಿಬಿಟ್ಟಿದ್ದೆ. ಹಾಗೆ ಪಲ್ಯ ಕೂಡ ಆಯಿತು. ನಾನು 3:30ಗೆ ಎದ್ದಿದ್ದೆ. ಹಾಗೆ ಪೂಜೆ ಕೂಡ ಆಯಿತು, ಸ್ನಾನ ಆಗಿ.
ಮಾರ್ನಿಂಗ್ ಟೈಮ್ ಬಂದು 5, 4:30 ಆಯಿತು ಮಗ ಹೇಳು. ಅಪ್ಪ ಮಗ ಇಬ್ಬರು ಶರ್ಟ್ ಇಟ್ಟರು ಶರ್ಟ್ ಹಾಕೊಳ್ಳಲ್ಲ, ಇನ್ನು ಸೆಕೆಗಾಲ ಶುರುವಾಯ್ತಲ್ಲ, ಹಾಗಾಗಿ ಪೂಜೆ ಆಯಿತು. ನಾನೀಗ ರೆಡಿ ಆಗ್ತೀನಿ. ಅವ್ನು ದೋಸೆ ತಿಂತಾನೆ ಅಂದರೆ ದೋಸೆ ಹೊಯ್ದು ಕೊಡ್ತೀನಿ, ಇಲ್ಲ ಅಂದರೆ ದೋಸೆನ ಹಾಗೆ ಪ್ಯಾಕ್ ಮಾಡಿಕೊಂಡು ಅವ್ನು ದೋಸೆ ಬೇಕು ಅಂತ ಕೇಳಿದ್ನಲ್ಲ, ಮತ್ತು ನನಗೂ ಒಂಥರ ಸಮಾಧಾನ ಅನಿಸಲ್ಲ. ಹಾಗಾಗಿ ಇದೆಲ್ಲ ಪ್ಯಾಕಿಂಗ್ ಆಗಿದೆ. ಇದೊಂದು ರಗ್ಗಿದೆ, ರಗ್ಗು ಅದೇ ಒಂದು ಬೇರೆ ಒಂದು ಕವರಿಗೆ ಹಾಕ್ಬಿಟ್ಟು ಒಯ್ಯೋಣ ಅಂತ. ಈ ಸಲ ಒಂದು ಒಳ್ಳೆ ಬೆಡ್ಶೀಟ್ ಕೊಡ್ಸೋಣ ಅಂತ. ಹಂಗೆ ಅಂತಾನಪ್ಪ, ಅವ್ನು ಚಳಿ ಇರುತ್ತೆ ಅಲ್ಲಿ ಅಂತ. ನಾವೆಲ್ಲ ಸೆಕೆ ಸೆಕೆ ಅಂತೀವಿ, ಅವ್ನು ಚಳಿ ಇರುತ್ತೆ ಅಂತಾನೆ. ಅದಕ್ಕೆ ಒಂದು ಒಳ್ಳೆ ಬೆಡ್ಶೀಟ್ ಒಂದು ಸಲ ಕೊಟ್ಟರೆ ಅದು ಬೇಡ ಅಂತ ವಾಪಸ್ ಕಳಿಸಿದ್ದ, ರಗ್ಗೆ ಬೇಕು ಅಂತ. ರಾತ್ರಿ ಕಿಟಕಿನೇ ಹಾಕಿಲ್ಲ ನನ್ನ ಮಗ. ಅಯ್ಯೋ ದೇವ್ರೆ, ನಾನು ಯಾಕೆ ಹಿಂಗೆ ಸುಳ್ಳಂತ ಗಾಳಿ ಬರ್ತಾ ಇದೆ ಅಂತ. ಒಳಗಡೆ ಸೆಕೆ ಇದೆ, ಇರಲಿ ಸ್ವಲ್ಪ ಹೊತ್ತು, ಹೊರಗಡೆ ಚಳಿ ಇದೆ. ಈಗ ಜಟ್ಪಟ್ ಅಂತ ಟೀ ಕುಡ್ದಿಲ್ಲ, ಹಿಂಗೆ ಹೋಗಿ ರೆಡಿಯಾಗಿ ಬಂದು ಟೀ ಕುಡಿತೀನಿ. ದೇವ್ರಿಗೆ ನಮಸ್ಕಾರ ಮಾಡು. ದೋಸೆ ಒಯ್ಲ ಮಗ, ದೋಸೆ ಒಯ್ಲ. ಎಲ್ಲದರಲ್ಲೂ ತೋರಿಸ್ತಾ ಇದೆಯಲ್ಲೋ ಶ್ರೇಯಸ್ ಬರ್ತ್ಡೇ ಅಂತ. ಮಂಗರಿ ಶ್ರೇಯಸ್ ಬರ್ತ್ಡೇ ಅಂತ.
ಕೈ ಮುಗಿ ದೇವ್ರಿಗೆ.
ಶಾರ್ಟ್ಸ್ ಅಲ್ಲಿದೆ, ಹಾಕ್ತಾನ?
ತಿಂಡಿ ತಿಂದು.
ಹಾಕ್ತೀಯಾ?
ಕೈ ಮುಗಿ ದೇವ್ರಿಗೆ, ಕೈ ಮುಗಿ.
ಸಕ್ಕರೆ ಹಾಕ್ತೀರಾ? ಜಾಮೂನ್ ಒಂದು ಹಾಕ್ಕೊಡ್ತೀರಾ ಅವನಿಗೆ?
ಬೆಳಗ್ಗೆ ಬೇಗ ಇದ್ದಿದ್ದಕ್ಕೆ ಪಾಪ ಅದು ಸ್ನಾನ ಮಾಡೋದಿಲ್ಲ ಅಂತ ಹೇಳ್ದ. ನಾನು ಬರ್ತಡೇ ದಿನ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗೋದು ಅವಕಾಶ ಇದ್ದರೆ ಆಗುತ್ತೆ ಮಗ, ಹಾಗಾಗಿ ಸ್ನಾನ ಮಾಡಿಬಿಡು ಅಂತ ಹೇಳಿದೆ. ಸ್ನಾನ ಮಾಡಿದ್ದಾನೆ. ಅವನಿಗೆ ಪ್ಯಾಂಟ್ ಹಾಕಕ್ಕೆ ಬೇಡ ಅಂತ, ಹೊಸ ಪ್ಯಾಂಟ್ ಇತ್ತು ಅದು ಬೇಡ ಅಂತೇಳಿ ಹಳದೇ ಶಾರ್ಟ್ಸ್ ಹಾಕ್ಕೊಂಡ. ಹಾಗೆಯೇ ಅವ್ರ ಡ್ಯಾಡಿದದು ಟೀ ಶರ್ಟು ಹೊಸದಿತ್ತು, ಅವ್ರು ಅದನ್ನೇ ಕೊಡ್ತೀನಿ ಅಲ್ಲಿ ತೊಗೊಳೋದು ಬೇಡ ಅಂದಿದ್ದರು. ಆದರೂ ನನಗೆ ಮಗನ ಬರ್ತಡೇ ಅಂದಮೇಲೆ ಒಂದು ಹೊಸ ಬಟ್ಟೆ ತೊಗೊಳ್ತಿದ್ರೆ ಹೆಂಗೆ ಅಲ್ವಾ, ವರ್ಷ ತೊಗೊತೀವಿ, ಈ ಸಲ ಬೇಡ ಅದಕ್ಕೇ ಒಂದು ಅಲ್ಲಿ 2 ಟೀ ಶರ್ಟ್ ಕೊಡಿಸಿದ್ದೆ. ಅದನ್ನು ಅವನು ಬರ್ತಡೇ ದಿನ ಅಲ್ಲಿ ಹಾಕಿದ್ದ, ಅಂದರೆ ಸಾರಿ ಸಂಜೆ ಹಾಕಿದ್ದ.
ಈಗ ನೋಡ್ಬಿಟ್ಟು ನಿಮಗೆ ಸರಿ ಇದೆಯಮ್ಮ ಎಲ್ಲ?
ಅಲ್ಲಿ ಒಂದು ಟೀ ಶರ್ಟ್ನ ನಾನು ಕೊಟ್ಟು ಕಳಿಸ್ಲಿಲ್ಲ, ಇಲ್ಲೇ ಮನೇಲೇ ಇಟ್ಕೊಂಡೆ. ಯಾಕಂದರೆ ಇನ್ನು ಮನೆಗೆ ಹೋಗೋ ಟೈಮ್ ಅಲ್ವಾ, ಹಾಸ್ಟೆಲಲ್ಲಿ ತುಂಬ ಕಳ್ಳತನ ಜಾಸ್ತಿ ಆಗುತ್ತಂತೆ.
ಖಾರ ಚಟ್ನಿ ಸ್ವಲ್ಪ ಜಾಸ್ತಿ ಹಚ್ಲಾ? ಇಷ್ಟೇ ಹಚ್ಲಾ?
ಅದಕ್ಕೇ ಅವ್ರ ಡ್ಯಾಡಿ 10 ಸಲ ಹೇಳಿದ್ದಾರೆ, ಬಟ್ಟೆ ಹುಷಾರು, ಶೂಗಳು ಹುಷಾರು, ಚಪ್ಪಲ್ ಹುಷಾರು ಅಂತ ಹೇಳಿ.
ಎರಡು ಹೌದು. ನಮ್ಮ ಶೋಭಾಂಟಿ ಹಚ್ಚಿದ್ವಲ್ಲ ಖಾರ ಚಟ್ನಿನ
ಬಾತ್ರೂಮ್ ಚಪ್ಪಲು ಎಲ್ಲ ಕಳ್ಕೊಂಡಿದ್ದಾನೆ, ಏನು ಮಾಡೋಕ್ಕಾಗಲ್ಲ. ಇದು ನಮಗೂ ಕೂಡ ಒಂಥರ ಅಭ್ಯಾಸ ಆದಂಗೆ ಆಗಿದೆ.
ಅಷ್ಟು ಹಚ್ತಾರೆ ಅವರು.
ಶ್ರೇಯು ತಿಂಡಿ ತಿಂತಾ ಇದ್ದಾನೆ. ಈಗ ನಾನು ಕೂಡ ಟೀ ಮಾಡಿಕೊಂಡು ಈಗ ಟೀನ ಕುಡಿತಾ ಇದ್ದೀನಿ. ನಮ್ಮನೆಯವರು ಬೆಳಗ್ಗೆ ಒಂದು ಸಲ ಟೀ ಕುಡಿದಿದ್ರು, ಈಗ ನಾನು ಟೀ ಕುಡಿತಾ ಇದ್ದೀನಿ.
ಅದು ಹೆಂಗೆ ಕುಡ್ದು
ಅಲ್ಲ, ಬಾಯಿ ಸಿಗುತ್ತೆ.
ಇಲ್ಲ, ಒಂಚೂರು ಸ್ವಲ್ಪ.
ಬೇಕಾ? ನೀರಿದೆಯಾ
ಹಾಂ,
ಈಗ
ಏನ್ರಿ? ಅರ್ಥ ಆಗಿಲ್ಲ.
ಬೆಳಗಿನ ಜಾವ ಇದೆಯಾ?
ಚಟ್ನಿ ಹಾಕ.
ದೋಸೆ ಹಂಚಿಟ್ಟಿದ್ದೆಲ್ಲ, ಅದಕ್ಕೆ ನಮ್ಮನೆಯವರು ನಾವು ಕೂಡ ಎರಡೆರಡು ದೋಸೆ ಹೊಯ್ಕೊಳ್ಳೋಣ ಅಂತೇಳಿ ಅವರೇ ದೋಸೆ ಹೊಯ್ದು ಒಂದು ಬಾಕ್ಸಿಗೆ ಹಾಕಿದ್ರು. ಆದರೆ ಆ ದೋಸೆನ ನಾವು ತಿನ್ನಲೇ ಇಲ್ಲ. ಯಾಕಂದರೆ ವೀಡಿಯೋನ ಕೊನೆ ತನಕ ನೋಡಿ ಏನಾಯಿತು ಎತ್ತ ಅನ್ನೋದು. ಹಾಗೆಯೇ ಈಗ ಮನೆಯಿಂದ ಹೊರಟ್ವಿ. ಶ್ರೇಯಗೆ ಮತ್ತೆ ಒಂದು ಸಲ ದೇವರಿಗೆ ನಮಸ್ಕಾರ ಮಾಡಿ, ಹಾಗೆ ನಮಗೆ ಇಬ್ಬರಿಗೂ ನಮಸ್ಕಾರನ ಮಾಡ್ದೆ. ವರ್ಷ ಪಾಪ ಮನೇಲಿ ನಾವೇ ಬರ್ತಡೇ ಎಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ವಿ.
ಹಾಂ, ಮಮ್ಮಿ ನಮಸ್ಕಾರ ಮಾಡು.
ಈ ಸಲ ಒಂಥರ ಸ್ಪೆಷಲಾಗಿ ಅವನು ಸ್ಕೂಲಲ್ಲಿ ಮಾಡಿಕೊಂಡ, ಆದರೂ ನಮ್ಮ ಜೊತೆಗಿಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ಹಾಗೆ ನಾವು ಸಿಂಬಂಗೂ ಕೂಡ ಊಟ ಹಾಕಿ, ತುಂಬ ಜನ ಕೇಳ್ತೀರ, ನಾವು ಇಲ್ದಾಗ ನಮ್ಮ ಎದುರುಗಡೆ ಒಬ್ಬರು ಹೋಟೆಲ್ ಹುಡುಗ ಇದ್ದಾರೆ, ಅವರಿಗೆ ಊಟ ಹಾಕೋದಕ್ಕೆ ಹೇಳಿ ಹೋಗ್ತೀವಿ.
ಬೇಡ,
ನೋಡಿ, ಆ ಬೀದಿ ನಾಯಿ ಕೂಡ ಪಾಪ ಸಿಂಬನಿಗೆ, ಶ್ರೇಯುಗೆ ಎಷ್ಟು ಆಸೆ ಮಾಡುತ್ತೆ ಅಂತ.
ಸಾಕು ಸಾಕು ಸಾಕು.
ನಾವು ಹಾಕೋದು ಒಂದು ತುತ್ತು ಅನ್ನ ಎಷ್ಟು ಪ್ರೀತಿ ಮಾಡುತ್ತೆ ನೋಡಿ ಅದು ಕೂಡ.
ಏಯ್, ಅವನು ಎಂತ ಹೆಸರಿಡ ನಾವು? ಸುಂದ್ರಿ ಮಗ ಅವನು, ಸುಂದರ. ಕೈ ತೊಳ್ಕ ನೀನೆಲ್ಲರೂ ದೇವಸ್ಥಾನಕ್ಕೆ ಎಲ್ಲರೂ ಹೋಗೋದಿದ್ರೆ ಅದಕ್ಕೆ ನಿಂಗೆ ಮುಟ್ಬೇಡ ಅಂದಿದ್ದು ನಾನು. ನೋಡಿ. ಏಯ್,
He actually gets out with that wider line. So player in the New Zealand team at mid off as well.
ನಿದ್ದೆ ಹೊಡಿ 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 ಹೊಡಿತಾ ಇತ್ತು ಇವತ್ತು. ನನಗೂ ನಿದ್ದೆ ಬಂದಿತ್ತು. ನಮ್ಮ ಮನೆಯವ್ರು ಮಾತಾಡ್ಸೋದಕ್ಕೂ ಎಚ್ಚರ ಆಗ್ತಾಯಿತ್ತು. ಅವ್ರಿಗೆ ಗೊತ್ತಾಗಿಲ್ಲ ನಾನು ನಿದ್ದೆ ಮಾಡಿದ್ದು. ಗೊತ್ತಾಯ್ತಾ ನಿಮಗೆ?
ಹೌದಾ? ಮಾಡಿದ್ದ?
ಯಾಕೋ ಗೊತ್ತಿಲ್ಲ, ಯಾವತ್ತೂ ನಿದ್ದೆ ಬರ್ದೋಗಿದ್ದು ಇವತ್ತು ನಿದ್ದೆ ಅಂದರೆ ನಿದ್ದೆ. ಎದ್ದಿದ್ದು ಎಷ್ಟು ಗಂಟೆ ಗೊತ್ತಾ? ನಮ್ಮ ಮನೆಯವ್ರು 3:30ಗೆ ಎಬ್ಸೋದಕ್ಕಿಂತ ಮುಂಚೆ 3 ಗಂಟೆಗೇನೆ ಎಬ್ಸಿದ್ರು.
ಹಾಂ, 3 ಗಂಟೆಗೆ ಆಯ್ತು.
3 ಗಂಟೆಗೇನೆ ಎಬ್ಸಿದ್ರು. ಆಮೇಲೆ 3:30ಗೆನೆ ಎದ್ದು ಬಂದೆ. ಅಷ್ಟೊತ್ತಿಗೆ ಎದ್ದಿದ್ದಕ್ಕೆ ಬೇಗ ಆಯಿತು, ಇಲ್ಲಾಂದರೆ ಇನ್ನೂ ಲೇಟಾಗಿ ಹೋಗ್ತಿತ್ತು. ನಮಗೆ ಇಬ್ಬನಿ ಇರುತ್ತೆ ಅಂತ ಗೊತ್ತಿತ್ತು, ಆದ್ರೆ ಇಷ್ಟು ಇಬ್ಬನಿ ಇದೆ ಅಂತ ಗೊತ್ತಿರಲಿಲ್ಲ ರೀ.
ಹೌದು
ನಮಗೆ ಇಬ್ಬನಿ ಇಲ್ಲ ಅಂತ ಅನ್ಕೊಂತೀವಿ, ಆದರೆ ಹೊರಗಡೆ ಇಬ್ಬನಿ ಇದೆ, ತುಂಬ ಇದೆ. ತುಂಬ ಕಷ್ಟ ಆಯಿತು ನಮಗೆ ಬರೋಕ್ಕಲ್ಲ.
ಹೌದು.
ನಾವು ಯಾವತ್ತೂ ಡೋರೆಲ್ಲ ಇಳಿಸೋದೇ ಇಲ್ಲ. ಇವತ್ತು ಡೋರೆಲ್ಲ ಇಳಿಸ್ಕೊಂಡು, ಯಾಕಂದರೆ ಫುಲ್ಲು ಕಾಣ್ತಾನೆ ಇರಲಿಲ್ಲ ಏನು ಒಳಗಡೆ, ಹಂಗಾಗ್ಬಿಟ್ಟಿತ್ತು. ನಮ್ಮನೆಯವ್ರ ದೋಸೆದ ಬ್ಯಾಗ್ ಯಾಕೋ ಕೆಳಗೆ ಬಿದ್ದಂಗೆ ಆಗಿತ್ತು.
We rise like tall buildings as the chemicals they take us higher. The night's young and it's just begun.
ಹಾಗೆಯೇ ನಾವು ಆಗುಂಬೆ ಘಾಟಿ ಇಳಿದ ತಕ್ಷಣ ಹೆಬ್ರಿಗೆ ಬಂದ್ವಿ. ಹೆಬ್ರಿಗೆ ಬಂದ ತಕ್ಷಣ ನಮ್ಮ ಮನೆಯವರು ಭಟ್ರ ಹೋಟ್ಲಿಗೆ ಹೋಗೋಣ ಅಂತ ಕರ್ಕೊಂಡು ಬಂದರು. ಇಲ್ಲಿ ಬ್ರೇಕ್ಫಾಸ್ಟಿಗೆ ಅಂತ ಬಂದ್ವಿ. ಇಲ್ಲಿ ಪಲಾವ್ ಇರುತ್ತೆ, ಆಮೇಲೆ ಬನ್ಸ್ ಇರುತ್ತೆ, ಇಡ್ಲಿ ಇರುತ್ತೆ, ಮತ್ತು ಇದು ಕೊಟ್ಟೆ ಕಡುಬು ಇರುತ್ತೆ. ಎಲ್ಲದಕ್ಕಿಂತ ನನಗಿಷ್ಟ ಆಗಿದ್ದು ಅಂದರೆ ಕೊಟ್ಟೆ ಕಡುಬು. ನಮ್ಮನೆಯವರು ಹೊಸನಗರದಲ್ಲಿರ್ತಾ ತುಂಬ ತಿಂತಾಯಿದ್ರು, ನನಗೆ ಅದ್ರ ಟೇಸ್ಟ್ ಅಷ್ಟು ಗೊತ್ತಿರಲಿಲ್ಲ. ನಾನು ಇಡ್ಲಿ ತೊಗೊಂಬಿಟ್ಟೆ. ವಡ ಇರಲ್ಲ ಅನಿಸುತ್ತೆ, ಇಡ್ಲಿ ಮತ್ತು ಚಟ್ನಿ ಸಾಂಬಾರು ಇರುತ್ತೆ. ಕಡುಬಿಗೂ ಅಷ್ಟೇ ಸಾಂಬಾರು ಚಟ್ನಿ ಇರುತ್ತೆ. ನನಗೆ ಇಡ್ಲಿ ಇಷ್ಟ ಆಗಲಿಲ್ಲ, ಯಾಕಂದರೆ ಸೇಮ್ ನಮ್ಮ ಮನೇದು ಹೆಂಗಿರುತ್ತೋ ರವೆ ರವೆ, ನಮ್ಮ ಮನೆಗಿಂತನೂ ಚೆನ್ನಾಗಿರಲಿಲ್ಲ. ಆದರೆ ಕೊಟ್ಟೆ ಕಡುಬು ಮಾತ್ರ ಸೂಪರಾಗಿತ್ತು. ಏನಾದರೂ ನೀವು ಹೆಬ್ರಿಗೆ ಬಂದರೆ ಇಲ್ಲಿ ಕೊಟ್ಟೆ ಕಡುಬನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಶ್ರೇಯು ಬೇಡ ಅಂತ ಅಂದ, ಹಾಗಾಗಿ ನಾವು ಇಬ್ಬರೇ ತೊಗೊಂಡ್ವಿ ತಿಂಡಿನ. ನಾನು ಆಮೇಲೆ ಒಂದು ಕೊಟ್ಟೆ ಕಡುಬನ್ನ ತಿಂದೆ. ನಾನು ಒಂದೇ ಇಡ್ಲಿ ತಿಂದೆ, ಆಮೇಲೆ ನಮ್ಮ ಮನೆಯವ್ರು ಇಡ್ಲಿ ತಿಂದರು. ಶ್ರೇಯುಗೆ ಟೇಸ್ಟ್ ನೋಡು ಅಂತ ಅಂದೆ. ಅವನು ಅಷ್ಟೇ ಇಡ್ಲಿ ಅವನಿಗೆ ಇಷ್ಟ ಆಗಲಿಲ್ಲ. ಆಮೇಲೆ ನಾನು ಅವನು ಒಂದು ಕೊಟ್ಟೆ ಕಡುಬು ಹಾಕ್ಕೊಂಡು ನಾನು ಅರ್ಧ ಅವನು ಅರ್ಧ ಕೊಟ್ಟೆ ಕಡುಬನ್ನ ತಿಂದ್ವಿ. ಚೆನ್ನಾಗಿರುತ್ತೆ, ಒಂದು ಸಲ ನೀವು ಕೊಟ್ಟೆ ಕಡುಬನ್ನ ಟೇಸ್ಟ್ ಮಾಡಿ. ಹಾಂ, ಇಲ್ಲಿ ಬೆಳಗ್ಗೆನೇ ಒತ್ತು ಶಾವಿಗೆ ಮತ್ತು ಅಲ್ಲಿ ಕಾಯಿ ಹಾಲು ಸಿಗುತ್ತಂತೆ, ಅಲ್ಲಿ ಸ್ಪೆಷಲ್ ಅದು. ನಾವು ಹೋದಾಗ ಇನ್ನೂ ಶಾವಿಗೆ ಬೆಂದಿಲ್ಲ ಅಂತ ಹೇಳಿದ್ರು. ನೀವು ಯಾರಾದರೂ ಈ ರೋಡಲ್ಲಿ ಹೋಗ್ತಾ ಇದ್ದೀರಾ ಅಂದರೆ ಖಂಡಿತ ಒಂದು ಸಲ ಈ ಹೋಟೆಲ್ಗೆ ಭೇಟಿ ಕೊಡಿ. ನಾವು ಅವತ್ತೊಂದಿನ ಚಿನ್ನಿ ಬಂದಾಗ ಊಟ ಕೂಡ ಮಾಡಿದ್ವಿ ಗೊತ್ತಾ, ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಶ್ರೇಯು ತಿನ್ನಲಿಲ್ಲಲ್ಲ, ಹಾಗಾಗಿ ಅವನು ಸೋಡಾ ಕುಡಿತೀನಿ ಅಂತ ಸೋಡಾ ಕುಡ್ದ. ಹಾಗೆಯೇ ನಾನು ಈ ಥರ ಚಿಪ್ಸ್ ಪ್ಯಾಕೆಟ್ 2 ತೊಗೊಂಡೆ, ಆದರೆ ತುಂಬ ಎಕ್ಸ್ಪೆನ್ಸಿವ್ ಅನ್ನಿಸ್ತು, 90 ರುಪೀಸ್ ಅದು. ನಾವು ಘಾಟಿ ಇಳಿದ ತಕ್ಷಣ ಯಾವಾಗಲೂ ತೊಗೊತೀವಿ ಗೊತ್ತಾ, ಅಲ್ಲಿ ಮಾತ್ರ ಇದು ಎಷ್ಟು 50 ರೂಪಾಯಿ ಅನಿಸುತ್ತೆ. ಇಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯಿತು ನಮಗೆ. ಆದರೂ ಪಾಪ ಮಗನಿಗಾಗಿ ಕೊಟ್ವಿ. ಹಾಗೆಯೇ ಚಿನ್ನಿ ಕೂಡ ಶ್ರೇಯುಗೆ ವಿಶ್ ಮಾಡೋದಕ್ಕೆ ಅಂತ ಫೋನ್ ಮಾಡಿದ್ಲು. ಹಾಗೆ ತಿಂಡಿ ತಿಂದು ಬಂದ್ವಿ. ಶ್ರೇಯು ಸ್ಕೂಲಿಗೆ ಬಂದ್ವಿ. ನಾವು ಸ್ಕೂಲಿಗೆ ಬಂದಾಗ 8:30 ಆಗಿತ್ತು. ಅವರ ಸ್ಕೂಲು ಶುರುವಾಗೋದು 9:10ಗಂತೆ. ಹಾಂ, ನಾವು ಅದೇ ಅವ್ರು ಹೇಳಿದರು 9 ಗಂಟೆ ಒಳಗೆ ಬಂದುಬಿಡಿ ಅಂತ ಹೇಳಿದರು ನಮಗೆ. ನಾವು ಆದರೂ ಅವರು ಫಸ್ಟು 8:30ಗೆ ಅಂತಲೇ ಹೇಳಿದರು. ಹಾಗಾಗಿ ಅವ್ರು ಏನು ಟೈಮ್ ಕೊಟ್ಟಿದ್ರು ಆ ಟೈಮ್ಗೆ ಕರೆಕ್ಟಾಗಿ ಕರ್ಕೊಂಡು ಬಂದ್ವಿ. ಯಾಕಂದರೆ ಅವರು ನಮ್ಮನ್ನು ನಂಬಿ ಕಳಿಸಿದ್ದಾರೆ ಅಂದರೆ ನಾವು ಯಾವತ್ತೂ ಅವರು ಇದಕ್ಕೆ ಇದು ಮಾಡಬಾರ್ದಲ್ವ, ಹಾಗಾಗಿ ನಾವು ಕರೆಕ್ಟ್ ಟೈಮಿಗೆ ಕರ್ಕೊಬಂದ್ವಿ. ಸರ್ ಕೂಡ ಖುಷಿ ಆಯಿತು ಅವರಿಗೂ. ಎಲ್ಲ ಮಕ್ಕಳು ಸ್ಕೂಲ್ ಬಸ್ಸಿಂದ ಇಳಿದು ಬರ್ತಾಯಿದ್ರು. ಎಲ್ಲರೂ ಸ್ಕೂಲ್ ಬಸ್ಸಲ್ಲೇ ಬರ್ತಾರೆ ಅನಿಸುತ್ತೆ. ಯಾರು ಆಟೋದಲ್ಲಾಗಲಿ ಪೇರೆಂಟ್ಸ್ಗಳಾಗಲಿ ಕರ್ಕೊಂಬರೋದನ್ನು ನಾನು ಎಲ್ಲೂ ನೋಡಲಿಲ್ಲ. ಎಲ್ಲರೂ ಬಸ್ಸಿಗೆ ಬರ್ತಾಯಿದ್ರು ಅನಿಸುತ್ತೆ. ಬಸ್ಸು ಇಲ್ಲಿ ಎದುರುಗಡೆಯಿಂದ ಬರೋದಿಲ್ಲ, ಇನ್ನೊಂದು ಗೇಟಿದೆ. ನಾನು ಯಾವಾಗಲೂ ಶ್ರೇಯುನ ಕಳಿಸ್ಬೇಕಿದ್ರೆ ಒಂದು ಗೇಟಿದೆ ಗೊತ್ತಾ, ಜೈಲ್ ಥರ ಇದೆ ಅಂತೀನಿ, ಯಾರೋ ಅನ್ಬೇಡಿ ಅಂತೀರ. ಆ ಗೇಟಿಂದಲೇ ಎಲ್ಲರೂ ಒಳಗೆ ಹೋಗ್ತಾರೆ. ಈ ಗೇಟಿಂದ ಹೋಗೋದು ತುಂಬ ಕಮ್ಮಿ. ನಾವು ಬಂದಾಗ ಕೂಡ ಅದು ಓಪನ್ ಆಗಿತ್ತು, ಆದರೆ ನಾವು ಯಾವಾಗಲೂ ಇಲ್ಲೇ ಹೋಗೋದ್ರಿಂದ ಇಲ್ಲೇ ಹೋಗ್ತಾ ಇದ್ವಿ.
ಹಾಗೆ ಶ್ರೇಯುಗೆ ಈಗ ಬಾಯ್ ಮಾಡಿ ನಾವು ಅಲ್ಲಿಂದ ಹೊರಡೋ ಟೈಮ್ ಬಂದೇ ಬಂತು.
ಚಿತ್ರಾನ್ನನಾ?
ಮೊಮ್ಮಗ ಒಂದು ಹಗ್ ಮಾಡು.
ಆಮೇಲೆ ಏನಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಗುಡ್ಡೆ ನೋಡೋದು ಇಲ್ಲ ನಮ್ಮ.
ಹೋಗಾತು.
ಹೋಗ.
ಹೊಯ್. ಶ್ರೇಯುನ ಬಿಟ್ಟು ಹೊರಟ್ವಿ. ನಾನು ಶ್ರೇಯುನ ಬ್ಯಾಗೆಲ್ಲ ಹಿಡ್ಕೊಂಡಿದ್ದೆಲ್ಲ, ನಂದು ಮೊಬೈಲು ಬಿತ್ತು ಕೆಳಗಡೆ. ಅದು ಇದು ಹೋಗಿತ್ತು ಮೇಲ್ಗಡೆ ಸ್ಕ್ರೀನ್ ಕೂಡ, ಆದರೆ ಮೊಬೈಲು ಆನೇ ಆಗ್ತಿಲ್ಲ.
ಸ್ವಿಚ್ ಆಫ್.
ಏನಾಗಿದೆ ಅಂತ ಗೊತ್ತಿಲ್ಲ. ಅದೇ ಈಗ ಟೈಮ್ ಬಂದು 8:45 ಅಷ್ಟೇನೆ. ಯಾವ ಅಂಗಡಿನೂ ಓಪನ್ ಆಗ್ತಾ ಇಲ್ಲ. ನನಗೆ ಮೊಬೈಲ್ ಏನಾದರೂ ಆದರೆ ಗೊತ್ತಲ್ಲ, ಜೀವ ಹೋದಂಗೆ ಆಗ್ತಾ ಇದೆ. ಎಲ್ಲದೂ ನಮಗೆ ಇದರಲ್ಲೇ ಇರುತ್ತೆ ಅಲ್ವಾ, ಹಂಗಾಗಿ ಅದೇ ಈಗ ಮೊಬೈಲ್ ಅಂಗಡಿ ಎಲ್ಲಿ ಸಿಗುತ್ತೆ ಅಂತ ನೋಡಬೇಕು. ನಾವೀಗ ಇದು ಶ್ರೇಯನ್ ಬಿಟ್ಟು ನಮ್ಮನೆಯವರು ಯಾವ ದೇವಸ್ಥಾನ ಅದು, ಆನೆಗುಡ್ಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲೇ ಹೇಳಿದ್ರು ನನಗೆ.
ಆನೆಗುಡ್ಡೆ.
ಅದೇ ಈಗ ಸೀದಾ ಈಗ ಆನೆಗುಡ್ಡೆಗೆ ಹೋಗ್ತಾ ಇದ್ವಿ. ನನಗೆ ಮೊಬೈಲ್ ಹಾಳಾಯ್ತಲ್ವ ಒಂಥರ ಅಂತ ಅನಿಸ್ತಾ ಇದೆ. ಇಲ್ಲಿ ಕಾಗ್ದಾಳಿ ಗಿಡ ಇದೆ, ಡಬಲ್ ಕಲರ್ದಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಪಿಂಕು ಮತ್ತೆ ವೈಟು. ನಮ್ಗೆ ಈ ರೋಡಲ್ಲಿ ಬಂದಿಲ್ಲಲ್ಲ, ನಾವು ಆ ಕಡೆ ಹೋಗ್ತಾ ಇದ್ವಲ್ಲ ಹೆಬ್ರಿಗೆ, ಇದು ಈ ಕಡೆ ಕುಂದಾಪುರ ರೋಡ್ ಅನ್ಸುತ್ತೆ. ನನಗೂ ಅದು ನಾವು ಅವಾಗ ಯಾವಾಗ ಒಂದ್ಸಲನ ಎರಡ್ ಸಲನ ಆ ದೇವಸ್ಥಾನಕ್ಕೆ ಹೋಗಿದ್ದು.
ಕುಂದಾಪುರದ ಕಡೆ.
ಇಲ್ಲಿಂದ ತುಂಬಾ ಹತ್ರ ಆಗುತ್ತಂತೆ ಅವರೇ ಹೇಳಿದ್ರು. ಅಲ್ಲಿ ಹೋಟ್ಲಲ್ಲಿ ತಿಂಡಿ ತಿಂದ್ವಲ್ಲ, ಅವ್ರು ಹೇಳಿದ್ರು, ಇವ್ರು ಕೇಳಿದ್ರು ಎಷ್ಟಾಗುತ್ತೆ ಅಂತ. ಅಲ್ಲಿ ನಾವು ಡಿಸೈಡ್ ಮಾಡಿದ್. ನಮ್ಮನೆಯವ್ರು ಹಂಗೇನೆ ಒಂದೊಂದ್ಸಲ ದಿಢೀರ್ ಅಂತ ಡಿಸೈಡ್ ಮಾಡ್ತಾರಲ್ಲ, ಹಂಗಾಗಿ ನಂಗೆ ಮೊಬೈಲ್ ಹಾಳಾಗಿದ್ದಕ್ಕೆ ಒಂಥರ ಮೂಡೆಲ್ಲ ಒಂಥರ ಅನ್ಸಕ್ ಶುರು ಆಯ್ತು. ಆನ್ ಆಯ್ತಾ, ಏನೋ ಸೌಂಡ್ ಆಯ್ತಲ್ಲ, ನಂದೇ ಮೊಬೈಲ ಅಂತ, ಸ್ಕ್ರೀನ್ ಹೋಗಿದೀಯಾ ಅಂತ.
ಅದೇ ಅದೇ ನಿಂದೇ ಮೊಬೈಲ್. ರಿಂಗ್ ರಿಂಗ್ ಆಗ್ಬೇಕಲ್ಲ, ರಿಂಗ್ ಆಗಲಿಲ್ಲ.
ರಿಂಗೂ ಆಗ್ಲಿಲ್ಲ. ಒಂದ್ಸಲ ಮಾಡಿ ನೋಡ್ತೀನಿ ನೋಡೋಣ. ಆದ್ರೆ ಸೌಂಡ್ ಆಯ್ತು ಏನೋ, ಮೇಲ್ಗಡೆ ಸ್ಕ್ರೀನ್ ಹೋಗಿದ್ಯಾ ಹಂಗಾದ್ರೆ.
ಇರ್ಬೋದು ನೋಡೋಣ.
ಅಯ್ಯೋ ದೇವ್ರೆ, ಏನೋ ಆಗದೆ ಇದ್ರೆ ಸಾಕಪ್ಪ. ನಂಗೆ ಹೊಟ್ಟೆಲೆಲ್ಲ ಒಂಥರ ಗುದು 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 ಅನಿಸ್ತಾ ಇದೆ. ಅಯ್ಯೋ ಏನೋ ಆಗದಿದ್ರೆ ಸಾಕು. ಆನ್ ಆಗ್ತಿಲ್ಲ, ಆದ್ರೆ
ರಿಂಗು ಬರ್ತಿಲ್ಲ.
ರಿಂಗೂ ಆಗ್ತಿಲ್ಲ, ಸ್ವಿಚ್ ಆಫ್ ಅಂತಾನೂ ಏನೋ ಅಂತ ಇದೆಯಪ್ಪ, ಏನೋ ಗೊತ್ತಿಲ್ಲ.
ಒಂದು ವಾಟ್ಸಪ್ ಮೆಸೇಜ್ ಕೇಳಿಸ್ ನನ್ನಿಂದ.
ಆಮೇಲೆ ಸಿಗ್ತೀನಿ ಒಂದು ನಿಮಿಷ.
ಅಲ್ಲಿಂದ ಹೋದ ತಕ್ಷಣ ನಮಗೆ ಅಲ್ಲೊಂದು ಅಂಗಡೀಲಿ ಮೊಬೈಲ್ ಶಾಪ್ ಓಪನ್ ಇತ್ತು. ಅಲ್ಲಿ ಹೋಗಿ ಅವ್ರ ಹತ್ರ ತೆಗೆಸಿ ನೋಡಿದ್ವಿ. ಆಮೇಲೆ ಅವರಿಗೂ ಕೂಡ ಅದು ಸ್ಕ್ರೀನ್ ಹೋಗಿರ್ಬೋದು ಅಂತ ಹೇಳಿದ್ರು. ಆಮೇಲೆ ನಾನು ಮೊಬೈಲ್ ಕೂಡ ತೊಗೊಂಡು 1 ಇಯರ್ ಆಗಿಲ್ಲ, ಹಾಗಾಗಿ ವಾರಂಟಿ ಏನಾದರೂ ಕ್ಲೈಮ್ ಆಗುತ್ತೆ ಬೇಡ ಅಂತ ಹೇಳಿ ನಾವು ಅಲ್ಲಿಂದ ಮತ್ತೆ ಮೊಬೈಲ್ನ ತೊಗೊಂಡು ಹಾಗೆ ಹೊರಟ್ವಿ.
ಮೊಬೈಲು ಸರಿ ಆಗಲಿಲ್ಲ, ಓಪನು ಮಾಡಿಸಿದ್ವಿ, ಅದೇನೋ ಸ್ವಿಚ್ ಆ ಥರ ಲೂಸ್, ಒಳಗಡೆ ಏನೂ ಲೂಸ್ ಆಗಿರಲಿಲ್ಲ. ಅವಾಗೆಲ್ಲ ಬ್ಯಾಟ್ರಿ ಚೇಂಜ್ ಮಾಡಕ್ಕೆ ಬರ್ತಿತ್ತಲ್ವ, ಆ ಥರ ಬ್ಯಾಟ್ರಿ ಚೇಂಜ್ ಮಾಡೋಕ್ಕೂ ಬರಲ್ಲ ಇವಾಗ. ನಾವೆಲ್ಲ ಬ್ಯಾಟ್ರಿ ತೆಗೆದು ಹಾಕಿ ಮಾಡ್ತಿದ್ವಲ್ಲ, ಇಲ್ಲಿ ಏನೇನೋ ಒಳಗಡೆ ಏನೇನೋ ಹೊಸ ಹೊಸ ಥರ ಇದೆ.
ಅವ್ರು ಹೇಳಿದ್ರು ಇದು ಸ್ಕ್ರೀನ್ ಹೋಗಿರ್ಬೋದು ಅಂತ, ಹಾಕ್ಕೊಡ್ತೀನಿ ಅಂದ್ರೆ, ಆದರೆ ಒರಿಜಿನಲ್ ಅಲ್ಲ, 3000 ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ನನಗೆ ಹುಚ್ಚಿಡ್ದಂಗೆ ಆಗ್ಬಿಡ್ತು. ಹೋದ್ರೂ ಪರವಾಗಿಲ್ಲ, ನಂಗೆ ಕೆಲಸಕ್ಕಿಲ್ದಂಗೆ ಆಗೋಯ್ತಲ್ಲ ಅಂತ. ಮೊದಲೇ ನನ್ನ ವಿಡಿಯೋಗಳು ಬರೋದು ಲೇಟ್ ಆಗ್ಬಿಡುತ್ತೆ, ಈಗ ಮತ್ತಿನ್ನೆರಡು ದಿನ ಅಂದರೆ ಇನ್ನೂ ಲೇಟ್ ಆಗ್ಬಿಡುತ್ತೆ. ನನಗದು ಒಂಥರ ಬೇಜಾರು ಆಗ್ತಾ ಇರೋದು. ಅಯ್ಯೋ ದೇವ, ಬೇಜಾರಾಗ್ತದೆ ತುಂಬ ನನಗೆ. ಎಷ್ಟು ದೇವ್ರು ನೆನ್ಸ್ಕೊಂಡೆ ಅಂದರೆ ಸರಿಯಾಗ್ಲಪ್ಪ ದೇವ್ರೆ ಅಂತ ಹೇಳಿ. ಏನೂ ಆಗಿಲ್ಲ, ಅದೇನು ಸ್ಕ್ರೀನ್ ಹೆಂಗೋಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಒಂದೇ ಒಂದು ಸೆಕೆಂಡಿಗೆ ಫೋಟೋ ತೆಕ್ಕೊಂಡಿದ್ದೀನಿ, ಲಾಸ್ಟಿಗೆ ಎಲ್ಲ ಮಾಡಿದ್ದೀನಿ. ಅದು ಹಿಂಗೆ ಬಗ್ಲಲ್ಲಿ ಹಿಂಗೆ ಇಟ್ಕೊಂಡಿದ್ದೆ, ಅದು ನನ್ನ ಬ್ಯಾಗಾರು ಒಯ್ಬೇಕಾಗಿತ್ತು, bag ಒಯ್ಲಿಲ್ಲ.
In 600 meters, turn right onto Anegud Vinayak Temple Road.
ನನಗೆ ಬೇಜಾರಾಗ್ಬಿಡ್ತು. ಆದರೂ ನನಗೆ ಅನಿಸ್ತಾ ಇದೆ ಅದು ಆನ್ ಆಗುತ್ತೆ ಆನ್ ಆಗುತ್ತೆ ಅಂತ. ಆನ್ ಆಗಿದ್ರೆ ನಿಜ ಹೇಳ್ತೀನಿ ಖುಷಿ ಪಡ್ತಿದ್ದೆ. ಪಾಪ ಅವರು ದುಡ್ಡೇನು ಬೇಡ ಅಂತ ಹೇಳಿದ್ರು. ಆಮೇಲೆ ಬೇಡ ಬೋಣಿಗೆ ಅಂತ ಹೇಳಿ 10 ರೂಪಾಯಿ ಕೊಡಿ ಅಂದ್ರೆ ಆಮೇಲೆ 20 ರೂಪಾಯಿ ಕೊಟ್ಟು ಬಂದ್ವಿ ನಾವು. ಈಗ ಆನೆಗುಡ್ಡೆ ದೇವಸ್ಥಾನಕ್ಕೆ, ನಾನು ದೇವಸ್ಥಾನಕ್ಕೆ ಬರಲ್ಲ ರೀ, ನಂಗೆ ಯಾಕೋ ಬೇಜಾರಾಗಿದೆ, ನೀವು ಕಾರಲ್ಲಿ ಕೂತ್ಕೊಂಡು ನಾವು ಹೋಗಿ ಬರ್ತೀನಿ ಅಂತ ಹೇಳಿದ್ರು.
Take the next right onto Anegud Vinayak Temple Road.
ನೋಡೋಣ, ಆದರೆ ಸೀದಾ ಶಿವಮೊಗ್ಗ ಹೋದರೂ ಹೋದೆ ನಾನು ಅಲ್ಲ. ಸುಮ್ಮನೆ ಬಸ್ಸಿಗೆ ಹೋದರೆ ಪೂರ್ವಿಕಾ ಹೆಂಗಿದ್ರು ಇಲ್ಲೇ ಇದೆ ಅಲ್ಲ ಅಲ್ವಾ? ಬಸ್ಸಲ್ಲಿ ಇಳ್ಕೊಂಡು ಬಸ್ಸಿಗೆ ಹೋಗಿ ಕೊಟ್ಟು ಬರೋದು, ಏನು ಮಾಡೋದು ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ.
ಆನೆಗುಡ್ಡೆ ದೇವಸ್ಥಾನ ಬ್ರಹ್ಮಾವರಕ್ಕೆ ತುಂಬಾ ಹತ್ತಿರ ಆಗುತ್ತೆ. ನನಗಿಷ್ಟ ಹತ್ತಿರ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ನಿನ್ನೆ ನಮ್ಮನೆಯವ್ರು ಪೇಟೆಗೆ ಹೋಗಿದ್ರಲ್ವ, ಅಲ್ಲಿ ಯಾರೋ ಸಿಕ್ಕಾಗ ಹೇಳಿದ್ರಂತೆ ತುಂಬ ಹತ್ತಿರ ಆಗುತ್ತೆ ಹೋಗ್ಬಾ ಅಂತ. ಹಾಗಾಗಿ ಹೆಂಗಿದ್ರು ಶ್ರೇಯದ BIRTHDAY ಇತ್ತಲ್ವ, ಇವರು ಶ್ರೇಯನ ಬಿಟ್ಟು ಹೋಗೋಣ ಅಂತ ಅವ್ರು ನಿನ್ನೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ರಂತವರು. ಆದರೆ ನನಗೆ ಏನೂ ಹೇಳಿರಲಿಲ್ಲ. ಆಮೇಲೆ ಶ್ರೇಯನ ಬಿಡೋದಕ್ಕಿಂತ ಮುಂಚೆ ನನಗೆ ಹೋಟ್ಲಲ್ಲಿ ತಿಂಡಿ ತಿಂದ್ವಲ್ಲ, ಆವಾಗ ಹೇಳಿದರು ಹೋಗೋಣವಾ ಅಂತ. ನಾವು ಮದುವೆ ಆಗಿ ಶ್ರೇಯ ಹುಟ್ಟೋದ್ರೊಳಗೇ ಒಂದು 2 ಸಲ ಬಂದಿದ್ವಿ. ನನಗೆ ಅದು ಅಷ್ಟು ನೆನಪಿಲ್ಲ ಇಲ್ಲಿದೆ ಏನೋ, ನನಗೇನೋ ಹೊಸದಾಗಿ ಬಂದಿದ್ದೀನಿ ಏನೋ ಅನ್ನೋ ಥರ ಅನ್ನಿಸ್ತು. ಆದರೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಯಿತು. ಹಾಗೆಯೇ ನಾವು ಪೂಜೆ ಮಾಡಿಸಿದ್ದಕ್ಕೆ ಅಲ್ಲಿ ಪ್ರಸಾದ ಕೂಡ ಅವರೇ ಕೊಟ್ಟರು. ನಿಮಗೆಲ್ಲ ಕೊಡೋ ಹಾಗಿಲ್ಲ, ಆದರೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಆನೆಗುಡ್ಡೆಯಿಂದ ಹೊರಟ್ವಿ. ಪ್ರಸಾದ ತುಂಬಾ ಚೆನ್ನಾಗಿದೆ ಗೊತ್ತಾ, ಪಂಚಕಜ್ಜಾಯ ಅಂದ್ರೆ ಇಲ್ಲಿ ಬೆಲ್ಲ ಹಾಕಿ ಮಾಡಿರ್ತಾರೆ, ಅದನ್ನೇ ತಿಂತಾ ಇದ್ದೆ ನಾನು. ಮೊಬೈಲ್ದು ಏನಾಯ್ತು ಅಂದ್ರೆ ಪೂರ್ವಿಕಾಗೆ ಫೋನ್ ಮಾಡಿದೆ, ಅವರು ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡಿದ್ರು. ನನಗೆ ಶಿವಮೊಗ್ಗದ್ದು ಇದ್ರದ್ದು ಸಿಗ್ಲಿಲ್ಲ ನಂಬರು, ನನ್ನ ಮೊಬೈಲಲ್ಲಿ ಆಗಿದೆ ಅನ್ಸುತ್ತೆ ಅದು. ಗೂಗಲಲ್ಲಿ ಹುಡುಕಿ ಹೇಳಿದೆ. ಆಮೇಲೆ ಶಿವಮೊಗ್ಗದ SMS ಮಾಡ್ತೀನಿ, ಫೋನ್ ಮಾಡಿಕೊಂಡು ಹೋಗಿ ಅಂತ ಹೇಳಿದ್ರು. ಅದೇ ನಾನು ಸೀದಾ ಈಗ ಹೋದೋಳು, ಸೀದಾ ನಾನು ಶಿವಮೊಗ್ಗನೇ ಹೋಗ್ತೀನಿ, ನಂದು ಅದೆಲ್ಲ ತಗೊಂಡು ಏನೋ ಇದು ವಾರಂಟಿ ಗ್ಯಾರಂಟಿ ಏನೋ ಇದಾಗಲ್ಲ ಅನ್ಸುತ್ತೆ, ವರ್ಕ್ ಆಗಲ್ಲ ಅನ್ಸುತ್ತೆ ನಂದಲ್ಲ. ಯಾಕಂದ್ರೆ ನಾನು ಇಲ್ಲಿ ಓಪನ್ ಮಾಡ್ಬೇಕಿದ್ರೆ ಕೇಳಿದ್ರು, ನಾನು ಏನಾದ್ರೂ ಸಣ್ಣ ಮೈನರ್ ಮಿಸ್ಟೇಕ್ ಏನಾದ್ರು ಒಳಗಡೆ ಏನಾದ್ರು ಆಗಿದ್ರೆ ಇದಾಗುತ್ತೆ ಅಂತ ನಾನು ಮಾಡಿಸಿದೆ. ಆದ್ರೆ ಇರ್ಲಿ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನನಗೂ ಒಂದು ಮನ್ಸಿಗೆ ಸಮಾಧಾನ ಬೇಕಲ್ಲ, ಏನಾಗಿದೆ ಏನಾಗಿದೆ ಅಂತ ಹುಚ್ಚು ಹಿಡ್ದಂಗೆ ಆಗ್ಬಿಡ್ತು ನನಗೆ. ಆದ್ರೆ ದೇವಸ್ಥಾನ ಹೋಗಿ ಬಂದ್ಮೇಲೆ ಖುಷಿ ಅನ್ನಿಸ್ತು. ನಾವು ಕುಂದಾಪುರದ ಮೇಲೆ ಕೂಡ ಹೋಗ್ಬೋದಾಗಿತ್ತು, ಹೊಸನಗರ ಆದ್ಮೇಲೆ ಯಾವ್ದೋ ಒಂದು ಘಾಟಿ ಇದೆ, ಅದು ನಗರ, ಹೊಸನಗರ ಮೇಲೆ ಹೋಗ್ಬೋದಾಗಿತ್ತು. ನಂಗೆ ಯಾಕೋ ಆ ರೋಡು ಅಷ್ಟು ಇಷ್ಟ ಇಲ್ಲ. ನಮಗೆ ಈ ರೋಡ್ ಏನಂದ್ರೆ ಓಡಾಡಿ ಓಡಾಡಿ ಅಭ್ಯಾಸ ಆಗಿರೋದ್ರಿಂದ ನಂಗೆ ಅದು ಯಾಕೋ ಬೇಡ ಅಂತ ಅನ್ನಿಸ್ತು. ಒಂದ್ಸಲ ಪುತ್ರನನ್ನ ಬಿಡಕ್ಕಂತ ಬಂದಿದ್ವಿ ನಾವು, ಹಂಗಾಗಿ ಬೇಡ ಹಿಂಗೆ ಹೋಗೋಣ ಅಂತಲಾಗೆ ಅಂತ ನಾವು ಮನ್ಸಲ್ಲೂ ಡಿಸೈಡ್ ಮಾಡಿದ್ವಿ. ಆಮೇಲೆ ಅಲ್ಲೊಬ್ರನ್ನ ನಮ್ಮ ಮನೆಯವರು ಕೇಳಿದ್ರು, ಹೂವಿನ ಅಂಗಡಿಯವ್ರನ್ನ. ಅವರು ಅಂದ್ರು ಇಲ್ಲ ಇದೇ ರೋಡೇ ತುಂಬಾ ಚೆನ್ನಾಗಿದೆ, ಹಿಂಗೆ ಹೋಗಿ ಅಂದ್ರು. ತುಂಬಾ ಹತ್ರ ಇದೆ ಬ್ರಹ್ಮಾವರದಿಂದ. ನೀವು ಗೂಗಲಲ್ಲಿ ಹಾಕೊಂಡ್ ಬಂದ್ರೆ ಒಂದು 8-10 ಕಿಲೋಮೀಟರ್ ಅಷ್ಟೇ ಇದೆ. ಮತ್ತೆ ಲೆಫ್ಟಿಗಿದೆ, ಹೋಗ್ಬೇಕಿದ್ರೆ ಸ್ವಲ್ಪ ನೋಡ್ಕೊಳ್ಳಿ, ಯಾಕಂದ್ರೆ ನಾವು ಮುಂದೆ ಹೋಗ್ಬಿಟ್ಟಿದ್ವಿ. ಹಂಗಾಗಿ ನೀವು ಗೂಗಲಲ್ಲಿ ಹಾಕೊಂಡ್ರೆ ಕರೆಕ್ಟಾಗಿ ಕರ್ಕೊಂಡು ಹೋಗುತ್ತೆ. ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು, ನಂಗೆ ಅದೊಂದು ಖುಷಿ ಆಯ್ತು. ನಾನು ಅನ್ಕೊಂಡಿದ್ದೆ ಎಲ್ಲಾದ್ರೂ ಶ್ರೇಯಿಗೂ ದೇವಸ್ಥಾನ ಕರ್ಕೊಂಡು ಹೋಗೋಣ ಅಂತ, ಯಾವ ದೇವಸ್ಥಾನನೂ ಓಪನ್ ಇರ್ಲಿಲ್ಲ ಬೆಳಿಗ್ಗೆ. ಹಂಗಾಗಿ ಇದೊಂದು ತುಂಬಾ ಒಳ್ಳೇದಾಯ್ತು, ಶ್ರೇಯುವಿನ ಹೆಸರಲ್ಲಿ ಪೂಜೆ ಮಾಡಿಸಿ. ಹಾಗೆ ಈಗ ನಾವು ಕೂಡ ಹೊರಟ್ವಿ.
ಆಮೇಲೆ ತೀರ್ಥಹಳ್ಳಿಯಿಂದನೇ ನಾನು ಬಸ್ ಹತ್ತುತ್ತೀನಿ ಅಂತ ಹೇಳಿದೆ ನಮ್ಮ ಮನೆಯವರಿಗೆ. ಆಮೇಲೆ ಬೇಡ ಬಿಡು ನಾನೇ ಬರ್ತೀನಿ ಅಂತೇಳಿ ನಾನು ನಮ್ಮ ಮನೆಯವರು ಈಗ ತೀರ್ಥಹಳ್ಳಿ ಮೇಲೇ ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಮೊಬೈಲ್ ರಿಪೇರಿಗೆ ಕೊಟ್ಬಿಡೋಣ ಅಂತ. ಯಾಕಂದರೆ ನನ್ನ 3ನೇ ತಾರೀಕು ನನ್ನ ವೀಡಿಯೋ ಬಂದಿದ್ದು ನೀವು ನೋಡ್ಬೋದು. 4 ಗಂಟೆಗೆ ನಾನು ವೀಡಿಯೋನ ಪೋಸ್ಟ್ ಮಾಡಿದೆ. ಇದೇ ಕಾರಣಕ್ಕಾಗಿಯೇ ಹತ್ತತ್ರ ಒಂದು 7-8 ದಿನ ನನಗೆ ಮೊಬೈಲು ಇರಲಿಲ್ಲ. ನಾನು ನನ್ನ ಹಳೆಯ ಮೊಬೈಲ್ಗೆ ಸಿಮ್ನೆಲ್ಲ ಹಾಕ್ಕೊಂಡು ತುಂಬಾ ಕಷ್ಟಪಟ್ಟು ಒಂದು ವಾರ ಮ್ಯಾನೇಜ್ ಮಾಡಿದೆ. ಆದರೆ ನಾನು ಈ ವಿಡಿಯೋ ಎಡಿಟ್ ಮಾಡಬೇಕಿದ್ರೆ ಕೂಡ ನನ್ನ ಕೈಗೆ ಇನ್ನೂ ಮೊಬೈಲ್ ಸಿಕ್ಕಿಲ್ಲ, ಇನ್ನೂ ರಿಪೇರಿ ಹಂತದಲ್ಲೇ ಇದೆ.
ನಾವು ಯಾವತ್ತೂ ಈ ರೋಡಲ್ಲಿ
ರೋಡಲ್ಲಿ ಬಂದಿರಲಿಲ್ವಲ್ಲ, ಹಾಗಾಗಿ ನಮಗೆ ಇದೆಲ್ಲ ಒಂಥರ ಹೊಸದು ಹೊಸದು ಅನ್ನಿಸ್ತಾ ಇತ್ತು. ಆದರೆ ತುಂಬ ಟರ್ನಿಂಗ್ ಟರ್ನಿಂಗ್ ಥರ ಇತ್ತು. ಇದು ಮಳೆಗಾಲದಲ್ಲಿ ಒಂದು ಸ್ವಲ್ಪ ದಿನ ಇಲ್ಲಿ ನೀರು ನಿಲ್ಲುತ್ತಂತೆ, ರೋಡ್ ಕೂಡ ಬ್ಲಾಕ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಾವು ಸಕ್ಕರೆ ಬೈಲು ಆನೆ ಬಿಡಾರ ಇದೆ ಗೊತ್ತಾ, ಅದ್ರ ಮೇಲೇ ನಾವು ಶಿವಮೊಗ್ಗ ಹೋದ್ವಿ. ನಾವು ಇದೇ ಫಸ್ಟ್ ಟೈಮ್ ಈ ರೋಡಲ್ಲಿ ಹೋಗಿದ್ದು. ಇದೇ ನೋಡಿ ಸಕ್ಕರೆ ಬೈಲು ಆನೆ ಬಿಡಾರ. ಒಂದ್ಸಲ ನಾವು ಮಕ್ಕಳನ್ನ ಕರ್ಕೊಂಡು ಬೆಳಗ್ಗೆ ಬಂದಿದ್ವಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಯಾರಾದರೂ ಮನೇಲಿ ಮಕ್ಕಳಿದ್ರೆ ಬನ್ನಿ, ಬೆಳಗ್ಗೆ ಬೇಗ ಬನ್ನಿ, 7 ಗಂಟೆ ಒಳಗಲ್ಲಿದ್ದರೆ ಆನೆಗಳಿಗೆ ಸ್ನಾನ ಮಾಡಿಸೋದು, ಅವಕ್ಕೆ ಫೀಡ್ ಮಾಡೋದು ಎಲ್ಲಾದರೂ ನೀವು ಕಣ್ಣಲ್ಲಿ ನೋಡಬಹುದು. ಇವಾಗೆಲ್ಲ ಹೋಟೆಲ್ಗಳಾಗಿದೆ, ನಾವು ಬಂದಾಗ ಏನೂ ಇಲ್ಲಿ ಇರಲಿಲ್ಲ. ನಾವು ತಿಂಡಿ ತೊಗೊಬಂದು ಇಲ್ಲಿ ತಿಂಡಿ ತಿನ್ಕೊಂಡು ಆಮೇಲೆ ಊರಿಗೆ ಹೋಗಿದ್ವಿ. ಅಲ್ಲಿಂದ ಸೀದಾ ನಾವು ಸ್ಯಾಮ್ಸಂಗ್ ಸರ್ವಿಸ್ ಸೆಂಟರ್ಗೆ ಹೋದ್ವಿ. ಅಲ್ಲಿ ತುಂಬ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಎಲ್ಲ ಮಾಡಿದ್ರು. ಅವರು ಹೇಳಿದ್ರು ಸ್ಕ್ರೀನ್ ಹೋಗಿಲ್ಲ ಇರಬೇಕು ಅಂತ ಹೇಳಿದ್ರು. ಆದರೆ ನನಗೂ ಗೊತ್ತಿಲ್ಲ, ಇನ್ನೂ ಅದು ರಿಪೇರಿ ಹಂತದಲ್ಲೇ ಇದೆ, ಏನೇನಾಗಿದೆ ಅಂತ. ನಾನು ಮೊಬೈಲ್ ಇಸ್ಕೊಂಡು ಬರ್ತೀನಲ್ಲ, ಆವಾಗ ಏನಾಗಿತ್ತು, ಎಷ್ಟೆಲ್ಲ ಖರ್ಚಾಯಿತು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಬೆಳಗಿನ ಜಾವ 3 ಗಂಟೆಗೆ ಎದ್ದಿದ್ದಲ್ವ, ಸಾಕಾದಂಗೆ ಆಗ್ಬಿಟ್ಟಿತ್ತು ಪಾಪ. ನಮ್ಮ ಮನೆಯವರಾಗಿದ್ದಕ್ಕೇ ಕಾರು ಡ್ರೈವಿಂಗ್ ಮಾಡಿದ್ರು. ಮತ್ತಿಲ್ಲಾಂದರೆ ನಾನು ಶಿವಮೊಗ್ಗ ಬರಬೇಕಾಗಿತ್ತು. ಹಾಗಾಗಿ ಮತ್ತು ನನಗೆ ಆ ಸರ್ವಿಸ್ ಸೆಂಟರ್ ಕೂಡ ಎಲ್ಲಿದೆ ಅಂತ ಗೊತ್ತಿಲ್ಲ. ಅವ್ರು ಹೇಳಿದ್ರು ನನಗೆ, ನಮ್ಮನೆ ರೋಡೆಲ್ಲ ಹೇಳಿದ್ರು, ನನಗೆ ಏನಂದರೂ ತಲೆಗೆ ಹೋಗಲೇ ಇಲ್ಲ. ಗಾರ್ಡನ್ ಏರಿಯಾ ಫಸ್ಟ್ ಕ್ರಾಸ್ ಅಂತ ಹೇಳಿದ್ರು. ನನಗೆ ಯಾವತ್ತೂ ನಾನು ಆ ಏರಿಯಾಕ್ಕೆ ಹೋಗಿಲ್ಲ. ಆಮೇಲೆ ಬೇಡ ಬಿಡು ನಾನೇ ಬರ್ತೀನಿ ಅಂತ ಬಂದರು ಅವರೇನೆ. ಹಾಗೆಯೇ ಊಟಕ್ಕೆ ಅಂತ ಸಾಯಿ ವರಂಗೆ ಅಂತ ಬಂದ್ವಿ. ಇಲ್ಲಿ ಏನದು ಆಂಧ್ರ ಸ್ಟೈಲ್ ಊಟ ಇರುತ್ತೆ ಅಂತ ನಾನು ಹಿಂಗೆ ನೋಡಿದ್ದೆ. ನಮ್ಮನೇಲಿ ಅಲ್ಲಿಗೆ ಹೋಗೋಣವಾ ಅಂತ ಹೇಳಿದ್ರು, ಹಾಗೆ ಬಂದ್ವಿ ನಾವು ಕೂಡ. ಇಲ್ಲಿ ಹೋಳಿಗೆ ಊಟ ಕೂಡ ಇತ್ತು, ಹಾಗೆಯೇ ಚಪಾತಿ ಊಟ ಇತ್ತು. ನಾವು ಇಬ್ಬರು ಚಪಾತಿ ಊಟನ ತೊಗೊಂಡ್ವಿ. ನಿಜ ಹೇಳ್ತೀನಿ, 166 170 ರುಪೀಸ್ ಏನೋ ಊಟ. ನಿಜ ಹೇಳ್ತೀನಿ, ಚೆನ್ನಾಗಿರಲಿಲ್ಲ, ಬರಬೇಡಿ ಯಾರು. ಆಮೇಲೆ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು ನಮಗೆ. ಅಷ್ಟು ಒಂದೇ ಚಪಾತಿ ಕೊಡ್ತಾರೆ, ಅನ್ನ ಸಾರು ಮಾತ್ರ ಅನ್ಲಿಮಿಟೆಡಾಗಿ ಹಾಕ್ತಾರೆ. ಅದು ಸಾಂಬಾರು ಕೂಡ ಚೆನ್ನಾಗಿರಲಿಲ್ಲ. ನಾವು ಏನು ಮಾಡಿದ್ವಿ ಅಂದರೆ ಒಂದು ಪಲ್ಯ, ಒಂದು ಕೋಸಂಬರಿ, ಒಂದು ಚಟ್ನಿ, ಉಪ್ಪಿನಕಾಯಿ, ಮಜ್ಜಿಗೆ ಮೆಣಸು, ಹಪ್ಪಳ ಇತ್ತು. ಇದು ಪಪ್ಪು ಒಂದು ಚೆನ್ನಾಗಿತ್ತು ಅಷ್ಟೇ. ನಾವು ಪಪ್ಪು ಹಾಕ್ಕೊಂಡೇ ನಾನು ನಮ್ಮನೆಯವರು ಊಟ ಮಾಡಿದ್ವಿ. ನಮಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ. ಅದು ತುಂಬ ಎಕ್ಸ್ಪೆನ್ಸಿವ್ ಅಂತೂ, ಒಂದು 100 ರುಪೀಸ್ ಕೊಡ್ಬೋದು ಅಂತ ಅನ್ನಿಸ್ತು ನನಗೆ. ಹಾಗೆಯೇ ಶ್ರೇಯು ಹಾಸ್ಟೆಲಲ್ಲೇ ಬರ್ತಡೇನ ಸೆಲೆಬ್ರೇಟ್ ಮಾಡಿಕೊಂಡ. ಕೇಕಿಗೆ ಸರ್ಗೆ ಹೇಳಿದ್ವಿ ಆರ್ಡ್ರ್ ಹಾಕಿ ಅಂತ. ಹಾಗೆಯೇ ಹಾಸ್ಟೆಲಲ್ಲಿ 150 ಜನ ಇದ್ದಾರೆ, ಅವರೆಲ್ಲರಿಗೂ ಅದೇನೋ ಕಪ್ ಕೇಕ್ ಕೊಡಿಸ್ತೀನಿ ಅಂತ ಹೇಳಿದ್ದ. ಹಾಗೆ ಶ್ರೇಯುನ ಬರ್ತಡೇ ಒಂಥರ ಸ್ಪೆಷಲ್ ಆಗಿಯೇ ಇತ್ತು. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.